ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸ್ವಲ್ಪ ಅರ್ಜೆಂಟಲ್ಲಿದ್ದೀನಿ, ಯಾಕಂತಂದರೆ ನಮ್ಮ ಆಂಟಿ ಮನೇಲಿ ಇವತ್ತು ಗಣಪತಿ, ಅದಕ್ಕೋಸ್ಕರ ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ನಮ್ಮ ಅಕ್ಕ ತಂಗಿದಿರು ಹಾಗೆ ನನ್ನ ತಮ್ಮ ಎಲ್ಲರೂ. ಅದಕ್ಕೋಸ್ಕರ ಈ ವ್ಲಾಗ್ನ ಇಲ್ಲಿ ಶುರು ಮಾಡ್ತಾ ಇದ್ದೀನಿ ಅಷ್ಟೇ. ಅಲ್ಲಿ ಹೋಗಿ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಟೈಮ್ ಇಲ್ಲದ್ರಿಂದ ಬೇಗ ಬೇಗ ಫಾಸ್ಟ್ ಫಾಸ್ಟಾಗಿ ಹೇಳ್ತಾ ಇದ್ದೀನಿ. ಪ್ಲೀಸ್ ನಾನು ವ್ಲಾಗ್ ಶುರು ಮಾಡೋದಕ್ಕೆ ಮುಂಚೆ ನನ್ನ ಯೂಟ್ಯೂಬ್ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ಬೇಗ ಬೇಗ ಹೊರಡೋಣ.
ಹೋಗ್ತಾ ಇರೋದು ಕಾರಲ್ಲಿ ಯಾಕೆ ಇಷ್ಟು ಅರ್ಜೆಂಟ್ ಮಾಡಿದ್ರು ಅಂತಲ್ಲ, ರಿಷು ಸ್ಕೂಲಿಂದ ಅಲ್ಲಿ ಎಕ್ಸಾಮ್ ಮುಗಿಸ್ಕೊಂಡು ವ್ಯಾನ್ ಬಿಟ್ಟಿತ್ತು. ಅವನು ಅಲ್ಲಿಂದ ಬಿಡೋದ್ರೊಳಗಡೆ ನಾವು ಹೋಗಿ ಅವನ್ನ ಅಲ್ಲೇ ಪಿಕಪ್ ಮಾಡಬೇಕಿತ್ತು. ಅದಕ್ಕೋಸ್ಕರ ಲೇಟ್ ಆಗುತ್ತೆ ಅಂತ ಅರ್ಜೆಂಟ್ ಅರ್ಜೆಂಟಾಗಿ ಹೊರಟ್ವಿ. ರೇಖಾ ಕಾರ್ ಡ್ರೈವಿಂಗ್ ಕಲ್ತ ಮೇಲೆ ಇದೇ ಫಸ್ಟ್ ಟೈಮ್ ಅವಳ ಡ್ರೈವಿಂಗಲ್ಲಿ ನಾವು ಹೋಗ್ತಾ ಇರೋದು. ಅಂದರೆ ಜಾಸ್ತಿ ದಿನ ಆಗಿತ್ತು ನಾನು ಅವಳ ಜೊತೆ ಎಲ್ಲೂ ಹೋಗಿರಲಿಲ್ಲ, ಯಾಕಂದರೆ ನಾನೇ ತುಂಬ ಬ್ಯುಸಿಯಾಗಿದ್ದೆ. ಅವನಿಗೂ ಕೂಡ ಪಾಪಂಗೆ ಎಕ್ಸಾಮ್ ಇದ್ದರಿಂದ ಯಾವುದೇ ಹಬ್ಬಕ್ಕೂ ಕೂಡ ಅವಳು ಬಂದಿರಲಿಲ್ವಲ್ಲ, ಅದಕ್ಕೋಸ್ಕರ ಕಾರ್ ಡ್ರೈವಿಂಗ್ನ ತುಂಬ ಚೆನ್ನಾಗಿ ಕಲ್ತಿದ್ದಾಳೆ ಅಂತ ಅಂದ್ಕೊಂಡು ನಾವು ಹೋದ್ವಿ. ರಿಷುನು ಪಿಕಪ್ ಮಾಡಿಕೊಂಡು ನಾವು ಹೋಗೋದ್ರೊಳಗಡೆ ಆಲ್ರೆಡಿ ನಮ್ಮ ಅಕ್ಕ, ಎರಡನೇ ಅಕ್ಕ ಮತ್ತು ನಮ್ಮ ಅಕ್ಕನ ಮಗಳು, ನಮ್ಮಮ್ಮ, ನನ್ನ ತಮ್ಮನ ಹೆಂಡತಿ ಎಲ್ಲರೂ ಕೂಡ ಬಂದಿದ್ದರು. ನಾವು ಹೋಗಿದ್ದು ನಮ್ಮ ದೊಡ್ಡಕ್ಕ ಒಬ್ಬಳು ಗುಬ್ಬಿಲ್ ಸಿಕ್ಕಿಳು, ಹಾಗೆ ನಮ್ಮ ಅತ್ತೆ, ನಮ್ಮ ಸೋದರತ್ತೆ ಅವರು, ನಾನು, ರೇಖಾ ನಾಲ್ಕು ಜನ ಹೋದ್ವಿ. ಇಲ್ಲಿ ಕೂಡ ಅಡುಗೆ ರೆಡಿ ಆಗ್ತಾಯಿದೆ. ಇಲ್ಲಿ ಒಬ್ಬಟ್ಟಿಲ್ಲ, ಪಾಯಸ. ಯಾಕಂತಂದರೆ ಎಲ್ಲ ಕಡೆ ಒಬ್ಬಟ್ಟನ್ನೇ ಮಾಡಿ ತಿಂದು ಬೇಜಾರಾಗಿತ್ತು. ಅದಕ್ಕೋಸ್ಕರ ನಾವು ಕೂಡ ಬೇಡ ಪಾಯಸನೇ ಮಾಡಿ ಈಸಿಯಾಗೂ ಆಗುತ್ತೆ ಅಂತ ಅಂದಿದ್ವಿ. ನಾವೆಲ್ಲ ಲೇಟಾಗಿ ಬರ್ತೀವಿ ಅನ್ನೋ ಕಾರಣಕ್ಕೆ. ಅಡುಗೆ ಅಂತೂ ರೆಡಿ ಆಗ್ತಿತ್ತು, ಎಲ್ಲರೂ ಕೂಡ ಹೆಲ್ಪ್ ಮಾಡ್ತಾಯಿದ್ರು. ನಾವು ಕೂಡ ಹೋಗಿ ಎಲ್ಲರೂ ಕೂಡ ಮಾತಾಡಿಸಿ ಅದಾದಮೇಲೆ ಅಡುಗೆ ಎಲ್ಲ ನೋಡಿದ್ವಿ, ಏನೇನೆಲ್ಲ ರೆಡಿಯಾಗಿದೆ, ಏನಾದರೂ ಹೆಲ್ಪ್ ಬೇಕಾ ಅಂದ್ವಿ. ಪರವಾಗಿಲ್ಲ ಮಾಡ್ತಾ ಇದ್ದೀವಿ ಅಂತ ಅಂದರು. ಹಾಗೆ ಆಚೆ ಬಂದ್ವಿ. ನಮ್ಮ ಆಂಟಿಯವ್ರ ಮನೆ ಹತ್ರ ಹೋಗಿ ನಾವು ತುಂಬ ಊರಿಗೆ ಹೋಗಿ ತುಂಬ ವರ್ಷಗಳೇ ಆಗಿತ್ತು. ಅಂದರೆ ಕಾರೆಕುರ್ಚಿಗೆ ಹೋಗ್ತಾ ಇರ್ತೀವಿ, ಯಾಕಂತಂದರೆ ದೊಣೆ ಅಲ್ಲೇ ಇರೋದ್ರಿಂದ ಅಲ್ಲಿಗೆ ಹೋದಾಗ ಅಲ್ಲೇ ಪ್ರಸಾದ ಎಲ್ಲ ತೊಗೊಂಡು ಆಂಟಿಯವ್ರ ಮನೆ ಹತ್ರ ಬಂದು ಹಿಂಗೆ ಕಾಫಿ ಕುಡಿದು ಬರ್ತೀವಿ ಅಷ್ಟೇ. ಹಬ್ಬಗಳಿಗೆ ಅಂತ ಹೋಗಿ ಅವ್ರ ಮನೇಲಿ ಉಳ್ಕೊಂಡು ತುಂಬ ವರ್ಷಗಳೇ ಆಗಿತ್ತು. ಅದಕ್ಕೋಸ್ಕರ ಈ ಸತಿ ಎಲ್ಲರೂ ಕೂಡ ಹೋಗಲೇಬೇಕು, ಅವ್ರು ಪ್ರತಿ ವರ್ಷವೂ ಕೂಡ ಹೇಳ್ತಾರೆ, ನಾವೇ ಹೋಗೋಕ್ಕಾಗೋದಿಲ್ಲ ಅಂತ ಎಲ್ಲರೂ ಪ್ಲ್ಯಾನ್ ಹಾಕ್ಕೊಂಡು ಎಲ್ಲರೂ ಕೂಡ ಹೋದ್ವಿ. ಅಲ್ಲಿ ಒಂದು ಗಿಡ ನೋಡಿದ್ವಿ, ನಾವು ಎಳ್ಳಿ ಗಿಡ ಅಂದ್ಕೊಂಡು ಸುಮ್ಮನಾಗಿದ್ವಿ. ಆಮೇಲೆ ಅಲ್ಲೆಲ್ಲ ಹೇಳಿದ್ರು ಚಕೋತಿ ಗಿಡ ಅಂತೇಳಿ. ಎಲೆಗೊಂದು ಕಾಯಿ ಬಿಟ್ಟಿತ್ತು. ಅದು ಹೇಗೆ ಬಿಟ್ಟಿತ್ತು ಅಂತಂದರೆ ನಾವಂತೂ ಅದು ಫುಲ್ ದಪ್ಪ ಆಗುತ್ತಂತೆ, ಹಣ್ಣಂತೂ ಡಾರ್ಕ್ ಪಿಂಕ್ ಇರುತ್ತೆ ಅಂತ ಅಂದರು. ನನ್ನ ಡ್ರೆಸ್ ಕಲರ್ ಇರುತ್ತೆ, ತುಂಬ ಟೇಸ್ಟಾಗಿರುತ್ತೆ ಅಂದರು. ಅದಕ್ಕೋಸ್ಕರ ರೇಖಾ, ನಾನು, ನಮ್ಮ ಅಕ್ಕ ಎಲ್ಲರೂ ನೋಡಿ, ಆಲ್ರೆಡಿ ಬಂದಿರೋರೆಲ್ಲ ನೋಡಿದ್ದಾರೆ, ದೃಷ್ಟಿ ಆಗುತ್ತೆ ಏನಾದರೂ ಅದಕ್ಕೆ ದೃಷ್ಟಿ ಆಗ್ತಾರ ಆಗ್ದಲೇ ರೀತಿ ಮಾಡಿ ಅಂತ ಹೇಳಿದ್ವಿ. ಇನ್ನೂ ಚಿಕ್ಕ ಚಿಕ್ಕದಾಗಿತ್ತು, ಅದು ಫುಲ್ ದಪ್ಪ ಆಗುತ್ತೆ ಅಂತ ಅಂದರು. ಹಾಗಾಗಿ ಹಣ್ಣನ್ನೆಲ್ಲ ನೋಡಿ, ಹಾಗೆ ಗಿಡಗಳು ಅಂದರೆ ನಮ್ಮೆಲ್ರಿಗೂ ಕೂಡ ತುಂಬ ಇಷ್ಟ. ಯಾವ್ಯಾವುದೆಲ್ಲ ಗಿಡ ಇದೆ, ಯಾವ್ಯಾವ ರೀತಿ ಕಾಯಿ ಹಣ್ಣು ಬಿಟ್ಟಿದೆ ಅಂತ ನೋಡ್ತಾ ಬರಬೇಕಾದ್ರೆ ಬಾಳೆಗೊನೆ ನಾಲ್ಕು ಸೇಲಂ ಬಾಳೆ ಕಂದಿತ್ತು. ಕಂದು ಅಂತ ಅಂತೀವಿ ಆ ಗಿಡವ. ನಾಲ್ಕರಲ್ಲೂ ಕೂಡ ತುಂಬ ದೊಡ್ಡ ದೊಡ್ಡದಾಗಿರ್ತಕ್ಕಂಥ ಸೇಲಂ ಬಾಳೆಗೊನೆ ಬಿಟ್ಟಿತ್ತು. ನೋಡಿ ಎಷ್ಟು ದಪ್ಪ ಇತ್ತು ಬುಡ, ಅದೇನು ಮಣ್ಣಿನ ಮೆತ್ತಿಯ ವಾತಾವರಣವೋ ಏನೋ. ನಾವಂತೂ ಮನೆ ಹತ್ರ ತೋಟದ ಹತ್ರ ಎಲ್ಲ ಕೂಡ ಬಾಳೆ ಗಿಡ ಹಾಕಿದ್ವಿ. ಆದರೆ ಇಷ್ಟು ಭೋಗವಾಗಿ ಅಂದರೆ ಬುಸ್ಸಿಯಾಗಿ ಬಂದಿರಲಿಲ್ಲ. ಅದಕ್ಕೋಸ್ಕರ ರಿಶೂನ್ ಕರ್ಕೊಂಡೋಗಿ ಬಾಬಾ ಇಲ್ಲೊಂದು ಬಾಳೆಗೊನೆ ಇದೆ ವಿಡಿಯೋ ಮಾಡ್ಕೊಂಬರೋಣ ಅಂತೇಳಿ ಅದನ್ನು ಕೂಡ ವಿಡಿಯೋ ಮಾಡ್ಕೊಂಡು ಬಂದ್ವಿ. ಅಷ್ಟರಲ್ಲಿ ಟೈಮ್ ಬಂದು ಆರು ಗಂಟೆ ಆಯಿತು. ಎಲ್ಲರೂ ಕೂತ್ಕೊಂಡ್ವಿ. ಆಚೆನೇ ಚೆನ್ನಾಗಿತ್ತು ವಾತಾವರಣ ಅಂತ ಚಾಪೆ ಹಾಕ್ಕೊಂಡು ಕೂತ್ಕೊಂಡ್ವಿ. ಎಲ್ರಿಗೂ ಕೂಡ ಕಾಫಿ ಅಲ್ಲಿಗೆ ಕೊಟ್ಟರು. ನನ್ನ ತಮ್ಮ ಕೂಡ ಬಂದಿದ್ದ. ಹಾಗೆ ಏನಾದರೂ ಫನ್ನಾಗಿ ಗೇಮ್ ಆಡೋಣ ಅಂತ ಆಡಿದ್ವಿ. ಅದನ್ನೆಲ್ಲ ವಿಡಿಯೋ ಮಾಡಲಿಲ್ಲ. ಇವಾಗೆಲ್ಲ ಆಡ್ತಾರಲ್ಲ ಬಾಯಲ್ಲಿ ನೀರು ತುಂಬಿಕೊಂಡು ಹಾಡು ಹೇಳೋದು ಅಂತ. ರೇಖಾ ತುಂಬ ಚೆನ್ನಾಗಿ ಹಾಡು ಹೇಳಿದ್ಲು. ಎಲ್ಲರೂ ಕೂಡ ತುಂಬ ನಕ್ವಿ. ನಾನಂತೂ ನೀರು ಹಾಕ್ಕೊತಿದ್ದಂಗೆ ಉಗಿದ್ಬಿಟ್ಟೆ, ಅಷ್ಟು ಕಾಮಿಡಿಯಾಗಿ ಹಾಡನ್ನು ಆಡಿದ್ಲು. ಅದನ್ನೆಲ್ಲ ವೀಡಿಯೋ ಮಾಡೋದಕ್ಕಾಗಲಿಲ್ಲ, ಯಾಕಂತಂದರೆ ಏ ಬೇಡ ಅದು ನೋಡೋಕ್ಕೆ ಚೆನ್ನಾಗಿ ಕಾಣಲ್ಲ ಅಂತಂದ್ಲು. ಇನ್ನೊಂದು ಸಲ ಯಾವಾಗಲಾದರೂ ಅದು ನೀಟಾಗಿ ಅರೇಂಜ್ ಮಾಡಿ ನಾನು ವಿಡಿಯೋ ಮಾಡಬೇಕು ಅನ್ನೋದೈತೆ. ಎಲ್ಲರೂ ಕಾಫಿ ಕುಡ್ಕೊಂಡು ಮಾತಾಡಿಕೊಂಡು ಗೇಮ್ಗಳು ಆಡ್ತಾ ಟೈಮ್ ಬಂದು ಏಳುವರೆ ಆಯಿತು. ಅಷ್ಟರಲ್ಲಿ ದೇವಸ್ಥಾನದ ಹತ್ರ ಮಂಗಳಾರತಿ ಅಂದರೆ ಬಾ ಸ್ವಾಮೀಜಿಗಳು ಬರ್ತಾರೆ, ಗೋಡೆಕೆರೆ ಸ್ವಾಮೀಜಿಗಳು ಆ ದೇವಸ್ಥಾನದ ಹತ್ರ ಬಂದು ಅಲ್ಲಿ ಮಂಗಳಾರತಿ ಮಾಡಿಕೊಂಡು ಅದಾದಮೇಲೆ ನಮ್ಮ ಆಂಟಿಯವ್ರ ಮನೆ ಹತ್ರ ಬರ್ತಾರೆ. ಅಲ್ಲಿ ಪಾದ ಪೂಜೆ ಎಲ್ಲ ಆದಮೇಲೆ ನೈವೇದ್ಯ ನಮ್ಮ ಆಂಟಿಯವ್ರ ಮನೆಯಲ್ಲೇ ಮುಗಿಸ್ತಾರೆ ಅಂತ ಹೇಳಿದ್ರು. ಹೌದಾ, ಎಲ್ಲರೂ ಹೋಗೋಣ ಮುಖ ತೊಳ್ಕೊಂಡು ದೇವಸ್ಥಾನದ ಹತ್ರ ಅಂತ ಹೇಳ್ತಾಯಿದ್ರು. ಅಷ್ಟರಲ್ಲಿ ಹುಡುಗರೆಲ್ಲ ತುಂಬ ಗಲಾಟೆ ಮಾಡ್ತಾಯಿದ್ದು. ಎಲ್ಲ ಮಕ್ಳುಗಳು ತುಂಬ ಆಂಟಿ ಚಿಕ್ಕಪ್ಪ ಅವರೇ ತುಂಬ ಮಕ್ಕಳೆಲ್ಲ ಇತ್ತು. ಅಷ್ಟರಲ್ಲಿ ಪಟಾಕಿ ಸೌಂಡ್ ಕೇಳಿಸ್ತಿದ್ದಂಗೆ ಮಕ್ಕಳೆಲ್ಲ ಅಲರ್ಟ್ ಅಲರ್ಟ್ ಆಗಿಬಿಟ್ಟು ಪಟಾಕಿನ ಆರಿಸಿದ್ರು. ತುಂಬ ಚೆನ್ನಾಗಿತ್ತು. ನಾನು ಕೂಡ ಒಂದೆರಡು ಕ್ಲಿಪ್ಪಿಂಗ್ನ ತೊಗೊಂಡೆ, ಆಚೆ ಕತ್ತಲೆ ಎಲ್ಲ ಇದ್ದಿದ್ದರಿಂದ. ನನ್ನ ತಮ್ಮ ಅಷ್ಟರಲ್ಲಿ ಮಕ್ಕಳುಗಳ ಜೊತೆ ಈ ರೀತಿ ನಾವು ಚಿಕ್ಕ ಮಕ್ಕಳಲ್ಲಿ ಆಡ್ತಿದ್ವಿ, ಇದನ್ನು ಗಿರಿಗಿಟ್ಲೆ ತಿರುಗಿಸೋದು ಅಂತ ಹೇಳಿ. ಈಗಿನ ಕಾಲದ ಮಕ್ಕಳಿಗೆಲ್ಲ ಇವು ಆಟಗಳೇ ಇಲ್ಲ. ಎಲ್ಲ ಮಕ್ಕಳನ್ನು ಕೂಡ ಈ ರೀತಿ ತಿರುಗಿಸಿ ಬಿಡ್ತಾ ಇದ್ದ. ಆವಾಗ ಒಂದು ಫನ್ನಾಗಿ ಈಗ ನೋಡಿ ಬಿಡ್ತಿದ್ದಂಗೆ ಈ ಥರ ಬೀಳೋದು ಆ ಥರ ಆಗೋದೆಲ್ಲ ತಲೆ ಸುತ್ತೋದು, ಅದು ನೋಡೋಕ್ಕೆ ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನ್ನ ತಮ್ಮನೂ ಕೂಡ ಫ್ರೀಯಾಗಿ ಬೇಗನೆ ಬಂದಿದ್ದ ಅವನು ಕೂಡ. ಅಂದರೆ ಅವನು ಇವಾಗ ರಾ ನೈಟ್ ವಾಪಸ್ ಹೋಗ್ತಾನೆ, ಮನೆ ಹತ್ರ ಯಾರೂ ಇಲ್ಲ. ನಮ್ಮಮ್ಮ ಹಾಗೆ ನನ್ನ ತಮ್ಮನ ಹೆಂಡತಿ ಉಳ್ಕೊತಾರೆ. ಅವನು ವಾಪಸ್ ಹೋಗ್ತಿದ್ದ. ಬೇಗನೆ ಬಂದಿದ್ನಲ್ಲ, ಆ ರೀತಿ ಮಕ್ಕಳನ್ನೆಲ್ಲ ಆಟ ಆಡಿಸ್ತಾ ಇದ್ದ. ಹಾಗೆ ಈಗ ಎಲ್ಲ ದೇವಸ್ಥಾನದ ಹತ್ರ ಹೊರಟ್ವಿ. ದೇವಸ್ಥಾನದ ಹತ್ರ ಹೋಗೋದ್ರೊಳಗಡೆ ಮಂಗಳಾರತಿ ಎಲ್ಲ ಆಗಿತ್ತು. ಒಳಗಡೆ ಹೋಗಿ ದೇವ್ ದೇವ್ರಿಗೆ ಕೈ ಮುಗಿದು ಬಂದು ಆಚೆ ಬಂದು ಫಲಹಾರನ ತೊಗೊಂಡ್ವಿ. ನಾನು ಇದನ್ನು ನೀಟಾಗಿ ಕ್ಯಾಪ್ಚರ್ ಮಾಡಿಕೊಳ್ಳಿಲ್ಲ, ಯಾಕಂತಂದರೆ ಅಲ್ಲಿ ದೇವಸ್ಥಾನದ ಹತ್ರ ಜನಗಳೆಲ್ಲ ಇದ್ದರು. ನಾನು ಕೂಡ ಫಲಹಾರ ದೇವರು ಅಂತ ಹೋಗಿದ್ನಲ್ಲ, ಅದರಿಂದ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ ಅಷ್ಟೇ ದೇವಸ್ಥಾನದ ಹತ್ರದ್ದು. ನೋಡಿ, ಈ ರೀತಿ ಫಲಹಾರನ ಇಸ್ಕೊಂಡು ಅಲ್ಲೇ ಒಂದು ನಿಮಿಷ ಮಾತಾಡಿದ್ವಿ. ನಮ್ಮ ಆಂಟಿಯವ್ರ ಮನೆ ಹತ್ರದಲ್ಲೇ ಇತ್ತು ದೇವಸ್ಥಾನ, ತುಂಬ ದೂರ ಏನು ಹೋಗಂಗಿರಲಿಲ್ಲ, ಹತ್ರದಲ್ಲೇ ಇದ್ದಿದ್ದರಿಂದ ಎಲ್ಲರೂ ಕೂಡ ಹೋಗಿದ್ವಿ. ನಿಮಗೆಲ್ಲರೂ ಗೊತ್ತು ಅಲ್ವಾ, ನಮ್ಮ ಅಕ್ಕಂದಿರು, ನನ್ನ ತಮ್ಮ, ನಮ್ಮಮ್ಮ, ನಮ್ಮ ಅಕ್ಕನ ಸೊಸೆ ಎಲ್ಲರೂ ಕೂಡ ಪರಿಚಯ ಆಗಿದ್ದಾರೆ. ನಾನು ಆಲ್ರೆಡಿ ಒಂದು ವಿಡಿಯೋದಲ್ಲಿ ಪರಿಚಯನೇ ಮಾಡಿಕೊಟ್ಟಿದ್ದೀನಿ. ಮನೆ ಹತ್ರ ಇವಾಗ ಅಲ್ಲಿ ಮಂಗಳಾರತಿ ಮುಗಿಸ್ಕೊಂಡು ಗೋಡೆಕೆರೆ ಸ್ವಾಮೀಜಿಗಳು ಬರ್ತಾಯಿದ್ರು ಪಾದ ಪೂಜೆಗೆ ಅಂತೇಳಿ. ಈ ರೀತಿ ಅವರನ್ನು ಬರ್ಮಾಡ್ಕೊಳೋದಕ್ಕೆ ಅಂತೇಳಿ ಆರತಿ ಹಾಗೆ ಕಾಲಿಗೆ ನೀರು ಎಲ್ಲ ರೆಡಿ ಮಾಡ್ಕೊಂಡು ನಿಂತಿದ್ರು. ಹಾಗೆ ನಾನೊಂದು ಚಿಕ್ಕದಾಗಿ ಕ್ಲಿಪ್ ತಗೊಳ್ಳೋಣ ಅಂತ ಅಂದ್ಕೊಂಡೆ, ಆದರೆ ಆಚೆ ಕತ್ಲಿದ್ದಿದ್ದರಿಂದ ಅಷ್ಟು ಕ್ಲಿಯರಾಗಿ ಕಾಣಿಸ್ತಿರ್ಲಿಲ್ಲ.
ಯಾಕಂತಂದರೆ ಈಚೆ ಬೆಳಕು ಕಡಿಮೆ ಇತ್ತು, ಲೈಟ್ ಅರೇಂಜ್ಮೆಂಟ್ ಎಲ್ಲ ಆ ದೇವಸ್ಥಾನದ ಹತ್ರ ಇತ್ತು, ಮನೆ ಮುಂದೆಲ್ಲ ಇರಲಿಲ್ಲ. ಅದಕ್ಕೋಸ್ಕರ ಈ ರೀತಿಯಾಗಿ ಸ್ವಾಮೀಜಿಗಳನ್ನ ಬರಮಾಡ್ಕೊಂಡ್ರು. ಈಗ ಒಳಗಡೆ ಕರ್ಕೊಂಡೋಗಿ ಪಾದ ಪೂಜೆ ಶುರು ಮಾಡ್ತಾರೆ. ಇದು ಎಲ್ಲ ನಡ್ಕೊಂಬಂದಿರೋದು ಪ್ರತಿ ವರ್ಷವೂ ಹೀಗೆ ಅಂತೆ. ಪ್ರತಿ ವರ್ಷವೂ ಕೂಡ ಫಸ್ಟು ಇವ್ರ ಮನೆಗೆ ಬಂದು ಪಾದ ಪೂಜೆ ಮಾಡಿಕೊಂಡು ನೈವೇದ್ಯನೂ ಕೂಡ ಸ್ವೀಕರಿಸಿ ಪ್ರಸಾದನೂ ಇಲ್ಲಿಂದ ಹೊರಡ್ತಾರೆ ಅಂತ ಹೇಳ್ತಾ ಇದ್ರು.
ಓಂ ವಾಮದೇವಾಯ ನಮಃ. ಓಂ ರೂಪಾಕ್ಷಾಯ ನಮಃ. ಓಂ ಕಪರ್ದಿನೇ ನಮಃ. ಓಂ ನೀಲಲೋಹಿತಾಯ ನಮಃ. ಓಂ ಶ್ರೀಧರಾಯ ನಮಃ. ಓಂ ಶೂಲಪಾಣಿಯೇ ನಮಃ. ಓಂ ಖಟ್ವಾಂಗಿನೇ ನಮಃ. ಓಂ ವಿಷ್ಣುವಲ್ಲಭಾಯ ನಮಃ. ಓಂ ಶ್ರೀಕೃಷ್ಣಾಯ ನಮಃ.
ರಾತ್ರಿ ಪಾದ ಪೂಜೆ ಎಲ್ಲ ಮುಗಿಸ್ಕೊಂಡು ಅವ್ರು ಹೊರಟ ಮೇಲೆ ನಾವು ಊಟ ಮಾಡಿ ಆರ್ಕೆಸ್ಟ್ರಾ ಅಂತೂ ತುಂಬ ವರ್ಷಗಳ ಮೇಲೆ ತುಂಬ ಜಾಸ್ತಿ ಹೊತ್ತು ನೋಡ್ತಾ ಕೂತಿದ್ವಿ. ಮ ಮುಗಿಯೋವರೆಗೂ ನೋಡಿದ್ವಿ ಅಂತಲೇ ಹೇಳ್ಬೋದು. ನೋಡಿ ಬಂದು ರಾತ್ರಿ ಮಲಗಿದ್ದು ಲೇಟ್ ಆಯಿತು. ಎಲ್ಲರೂ ಕೂಡ ಬೆಳಗ್ಗೆ ಎದ್ವಿ. ಎದ್ದಿರೋದ್ರೊಳಗಡೆ ಎಲ್ಲರೂ ಕೂಡ ಅಲ್ಲೇ ಆ ಕೆಲಸದಲ್ಲಿ ಶುರುವಾಯಿದ್ರು. ನಾವು ಸ್ವಲ್ಪ ಲೇಟಾಗಿ ಮಲಗಿದ್ರಿಂದ ಲೇಟಾಗಿ ಎದ್ವಿ. ಗಿಡಗಳಲ್ಲಿ ದಾಸವಾಳದ ಹೂವೆಲ್ಲ ತುಂಬ ಚೆನ್ನಾಗಿ ಬಿಟ್ಟಿತ್ತು. ತುಂಬ ತುಂಬ ಚೆನ್ನಾಗಿರ್ತಕ್ಕಂಥ ಕಲರ್ಸ್ ಎಲ್ಲ ಇತ್ತು. ನಾವು ಕಡ್ಡಿಗಳು ತೊಗೊಂಡೋಗೋಣ ಅಂತ ಮಾತಾಡಿದ್ವಿ. ನೋಡೋಣ ಬಿಡಿಸ್ಕೊಂಬರೋಣ ಅಂತೇಳಿ ರೇಖಾ ನಾನು ಇಬ್ಬರು ಸೇರಿಕೊಂಡು ದಾಸವಾಳದ ಹೂಗಳನ್ನೆಲ್ಲ ಬಿಡಿಸ್ಕೊಂಡ್ವಿ. ಎಷ್ಟು ಚೆನ್ನಾಗಿತ್ತು ಆ ವಾತಾವರಣದಲ್ಲಿ ಆ ಹೂವು ಬಿಡಿಸೋದು ಅಂತ ಅಂದರೆ ನೋಡಬೇಕಿತ್ತು. ಆ ಹೂಗಳಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದು. ಪಿಂಕು, ಯೆಲ್ಲೋ ಈ ಕಲರ್ಗಳಲ್ಲಿ ದಾಸವಾಳದ ಹೂವು ನೋಡೋದೇ ಒಂದು ಚಂದ. ನಮ್ಮನೆ ಹತ್ರನೂ ಸ್ವಲ್ಪ ಕಲರ್ಸ್ ಇದೆ, ಇಷ್ಟೆಲ್ಲ ಕಲರ್ಸ್ ಇಲ್ಲ ನೋಡಿ, ಎಷ್ಟು ಕಲರ್ಸ್ ದಾಸವಾಳದ ಹೂವಿದೆ. ಅದಾದಮೇಲೆ ನಮ್ಮ ಅಕ್ಕ ಹಾಗೆ ಇನ್ನು ಉಳಿದಿರ್ತಕ್ಕಂಥ ಹೂವನ್ನ ನಮ್ಮ ಅತ್ತೆ, ನಮ್ಮ ಅಕ್ಕ, ರೇಖಾ ಎಲ್ಲರೂ ಸೇರ್ಕೊಂಡು ಬಿಡಿಸ್ತಾಯಿದ್ರು. ನಾನು ಸ್ವಲ್ಪ ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ಹಾಗೆ ಈ ಕರ್ಲು ಕೊಂಡ್ಲು ಬೀಜನ ತಗೊಂಡೋಗೋದಕ್ಕೆ ಎಷ್ಟು ಕಲರ್ ಇತ್ತು ಗೊತ್ತಾ? ಕರ್ಲು ಕೊಂಡ್ಲು ಹೂವು ಅಂದರೆ ಯಾವುದು ಅಂತ ಗೊತ್ತಾ? ಬರ್ರಿ ತೋರಿಸ್ತೀನಿ. ಇವಾಗ ನಮ್ಮ ಅಕ್ಕ ಅದನ್ನು ಬಿಡಿಸ್ಕೊತಾಳೆ. ಅದು ಅದ್ರದ್ದು ನಾವು ಮೆಹಂದಿನೂ ಕೂಡ ಹಾಕ್ಕೊತಿದ್ದು ಆ ಕೈಗೆ. ಆದರೆ ಈಗೆಲ್ಲ ಹತ್ತುತ್ತೆ ಅನಿಸುತ್ತೆ ಮೇ ಬಿ. ಇವಾಗ ಮೆಹಂದಿ ಗಿಡನೇ ಬೇರೆ ಆಗಿದೆ. ಇದನ್ನು ನಾವು ಮೆಹಂದಿ ಅಂತ ಅನ್ನೋದು ಇಲ್ಲ, ಕರ್ಲು ಕೊಂಡ್ಲು ಹೂವು ಅಂತಲೇ ಅಂತೀವಿ. ನಿಮ್ಮ ಕಡೆ ಎಲ್ಲ ಬೇರೆ ಬೇರೆ ಏನಾದರೂ ಹೆಸರಿಂದ ಕರೆದ್ರೆ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಇವಳು ನಮ್ಮ ದೊಡ್ಡಕ್ಕ. ಬನ್ನಿ ಇವಾಗ ಕರ್ಲು ಕೊಂಡ್ಲು ಅವಳು ತೊಗೊಂಡೋಗೋದಕ್ಕೆ ಅಂತ ಸೀಡ್ಸ್ ಎಲ್ಲ ತೊಗೊತಾಳೆ. ದಾಸವಾಳದ ಎಲ್ಲ ಬಿಡಿಸಿ ಇವಾಗ ನೋಡಿ, ಇದೇ ಕರ್ಲು ಕೊಂಡ್ಲು ಗಿಡ. ಅದು ಪಿಂಕು, ವೈಟು, ಆರೆಂಜು, ರೆಡ್ಡು ಎಲ್ಲ ಕಲರಲ್ಲೂ ಕೂಡ ಸಿಗುತ್ತೆ ನೋಡಿ. ದಾಸವಾಳ ಹೂವು ರೇಖಾ ತೋರಿಸ್ತಾ ಇದ್ದಾಳೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇದು ಕರ್ಲುಕೊಂಡ್ಲು ಗಿಡ. ಇದು ಒಂದು ಸ್ವಲ್ಪ ಆರೆಂಜ್ ಇದೆ. ನಮ್ಮ ಅಕ್ಕ ಸೀಡ್ಸ್ ತಗೊತಾ ಇದ್ದಾಳೆ ತೊಗೊಂಡೋಗೋದಕ್ಕೆ ಅಂತೇಳಿ. ತುಂಬ ದಪ್ಪ ದಪ್ಪ ಬರ್ತಕ್ಕಂಥ ಹೂಗಳು ಇದೆ, ಆದರೆ ಇವ್ರ ಮನೆ ಹತ್ರ ಇರಲಿಲ್ಲ. ನಮ್ಮ ಮನೆ ಹತ್ರನೂ ಕೂಡ ತುಂಬ ಕಲರ್ಸ್ ಇತ್ತು. ಎಲ್ಲ ಔಷಧಿ ಹೊಡೆದು ಹೊಡೆದು ಅವೆಲ್ಲ ಹೋಗೇ ಬಿಟ್ಟು ಅಂತ ಹೇಳ್ಬೋದು. ನಾವೆಲ್ಲರೂ ಕೂಡ ತಿಂಡಿ ತಿಂದ್ವಿ, ಸ್ನಾನ ಮತ್ತು ರೆಡಿ ಆದ್ವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ ದೊಣೆ ಹತ್ರ.
ಕಾರೆಕುರ್ಚಿಗೆ ದೊಣೆ ಅಂದರೆ ಕಾರೆಕುರ್ಚಿಲೇ ದೊಣೆ, ಅದೊಂದು ಕ್ಷೇತ್ರ, ಕಾರೆಕುರ್ಚಿ ಊರಲ್ಲೇ ಇರೋದು. ಜಾಸ್ತಿ ಜನ ಇದ್ದಿದ್ದರಿಂದ ಕಾರ್ಗೂ ಕೂಡ ಎರಡು ಮೂರು ಸತಿ ಬಿಡಬೇಕಿತ್ತು. ಆದರೆ ನಡೆದು ಎಲ್ಲ ತುಂಬ ಜಾಸ್ತಿ ದಿನ ಆಗಿತ್ತಲ್ಲ, ನಾವು ಕೊಂಡ್ಲಿ ಕ್ರಾಸಿಂದಲೇ ಮೊದಲೆಲ್ಲ ಚಿಕ್ಕ ಮಕ್ಕಳಲ್ಲಿ ದೇವಸ್ಥಾನದವರೆಗೂ ನಡ್ಕೊಂಡು ಹೋಗ್ತಾ ಇದ್ವಿ. ಆದರೆ ಈಗ ಊರೊಳಗಡೆಯಿಂದ ದೇವಸ್ಥಾನದವರೆಗೂ ನಡೆಯೋದು ತುಂಬ ಕಷ್ಟ ಅಂತ ಅನ್ನೋ ರೀತಿಯಾಗಿದೆ. ಎಲ್ಲ ಜಾಸ್ತಿ ಜನ ಇದ್ದು ಮಾತಾಡಿಕೊಂಡು ಬೇಗ ಬೇಗ ಹೋಗೋಣ ಅಂತ ಹೇಳಿ ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಹೂ ಕಲರ್ ಅಂತೂ ತುಂಬ ಇಷ್ಟ ಆಯಿತು, ಅದಕ್ಕೋಸ್ಕರ ರೋಡ್ ಸೈಡಲ್ಲಿ ಇತ್ತು ಅಂತ ಹೇಳಿ ನಾನೇ ಕೂಡ ಕಿತ್ಕೊಂಡೆ. ನೋಡಿ ಇವಾಗೆಲ್ಲ ನಡ್ಕೊಂಡು ಹೋಗೋದು. ಇಲ್ಲಿ ಟ್ರ್ಯಾಲಿ ಕೂಡ ಹೋಗ್ತಾ ಇತ್ತು, ಹಂಸಂದ್ರ ಫ್ಯಾಕ್ಟ್ರಿಯಿಂದ ಕ್ವಾರ ಕಡೆ ಟ್ರ್ಯಾಲಿ ಅಂತ ಹೋಗ್ತಾ ಇತ್ತು. ಇವಾಗ ಅದು ಯಾಕೋ ರಿಪೇರಿನೋ ಇಲ್ಲ ನಿಲ್ಲಿಸೇ ಇದ್ದಾರೋ ಗೊತ್ತಿಲ್ಲ, ಆ ಜಾಗದಲ್ಲಿ ಅದಿರಲಿಲ್ಲ. ಅದನ್ನೆಲ್ಲ ನೆನಪು ಮಾಡಿಕೊಂಡು ನಾವು ಬಂದಿದ್ದು ಇವಾಗ ದೊಣೆ ಕ್ಷೇತ್ರದ ಹತ್ರ, ತುಂಬ ಹತ್ರನೇ ಊರೊಳಗಡೆಯಿಂದ ಎಲ್ಲರೂ ಕೂಡ ಬಂದು ಕೈಕಾಲು ತೊಳ್ಕೊಂಡು ಇವಾಗ ದೇವಸ್ಥಾನದೊಳಗಡೆ ಹೋಗೋಣ ದೇವ್ರು ನೋಡೋದಕ್ಕೆ ಅಂತ. ಅಲ್ಲಿ ರುದ್ರಾಭಿಷೇಕ ಪ್ರತಿನಿತ್ಯನೂ ಕೂಡ ಬೆಳಗಿನ ಜಾವ ಆರು ಗಂಟೆಯಿಂದ ಬೆಳಗ್ಗೆ ಒಂಬತ್ತು ಗಂಟೆವರೆಗೂ ನಡೆಯುತ್ತೆ. ನಾವು ಅದಕ್ಕೋಸ್ಕರನೇ ಒಂಬತ್ತು ಕಾಲು ನಾವು ಬಂದಾಗ ಪೂಜೆ ಇನ್ನೂ ನಡೀತಾ ಇತ್ತು ನೋಡಿ. ಎಲ್ಲ ಕಡೆ ಹೋಗ್ತಾರೆ ಬೆಳಗಿನ ಜಾವ ದೊಣೆ ಗಂಗಮ್ಮನ ಮಠ ಹತ್ರ, ದಂಡ್ಯಮ್ಮನ ಹತ್ರ, ಮೇಲ್ಗಡೆ ಗದ್ಗೆಗಳೆಲ್ಲ ಇದೆ, ಅಲ್ಲಿಗೂ ಕೂಡ ಹೋಗಿ ಬೆಳಗ್ಗೆ ಪೂಜೆಯಲ್ಲಿ ಹಣ್ಣು ಕಾಯಿ ಗದ್ಗೆಗಳಿಗೆಲ್ಲ ಮಾಡ್ಕೊಂಬರ್ತಾರೆ. ಅದಕ್ಕೋಸ್ಕರ ಇನ್ನು ಟೈಮ್ ಇತ್ತು, ನಾವು ಕೂಡ ಪ್ರಸಾದ ತಗೊಳ್ಳೋ ಒಳ್ಳೆ ಟೈಮಿಗೆ ಬಂದಿದ್ದೀವಿ ಅಂತ ಹೇಳಿ ಮಂಗಳಾರತಿ ತೊಗೊಂಡ್ವಿ. ಹಾಗೆ ಗಂಗಮ್ಮನ ಮಾಡೋದಕ್ಕೂ ಕೂಡ ತುಂಬ ಜನ ಬಂದಿದ್ದರು. ಭಾನುವಾರ ಆ ಥರ ಏನಿಲ್ಲ, ಇವಾಗ ಎಲ್ಲ ವಾರನೂ ಕೂಡ ಗಂಗಮ್ಮನ ಮಾಡ್ತಾರೆ. ನಾನು ಕೂಡ ಕೈ ಮುಗಿದು ಇನ್ನೇನು ನಮ್ಮ ಟೈಮು ಕೂಡ ಹತ್ರಕ್ಕೆ ಬಂದಿದೆ, ಗಂಗಮ್ಮನ ಮಾಡಬೇಕು, ಬರ್ತೀನಿ ಕಣವ ಇನ್ನೇನು ಹತ್ರದಲ್ಲಿ ಅಂತ ಹೇಳಿ ಕೈ ಮುಗಿದು ಈ ರೀತಿ ನೀರನ್ನು ಪ್ರೋಕ್ಷಣೆ ಮಾಡಿಕೊಂಡು ಕೈ ಗಂಗಮ್ಮನ ಹತ್ರ ಕೈನೂ ಕೂಡ ಮುಗಿದು ಬಂದೆ. ಯಾಕಂತಂದರೆ ಟೈಮ್ ಹತ್ರ ಬಂದಿರೋದ್ರಿಂದ ಹಾಗೆ ಹೋಗಿ ಬರಬಾರ್ದು ಅಂತ ಹೇಳ್ತಾರೆ. ಹೋಗಿದ್ದು ಅಲ್ಲಿಗನ, ಆದರೆ ಹೋಗ್ದಲೇ ಬರೋಕ್ಕೂ ಕೂಡ ಮನಸ್ಸು ಒಪ್ಪೋದಿಲ್ಲ. ಅದಕ್ಕೋಸ್ಕರ ನೋಡಿ ಇದು ಬಂದು ಶ್ರೀ ಗುರು ಸಿದ್ದರಾಮೇಶ್ವರರು ಹನ್ನೆರಡನೇ ಶತಮಾನದಲ್ಲಿ ಕಾಲು ಮೇಲೆ ತಲೆ ಕೆಳಗಾಗಿ ಲೋಕ ಕಲ್ಯಾಣಕ್ಕೆ ಉಗ್ರ ತಪಸ್ಸು ಮಾಡಿದ ಸನ್ನಿಧಿ. ಸಿದ್ದರಾಮೇಶ್ವರರು ಈ ಜಾಗದಲ್ಲಿ ತಪಸ್ಸು ಮಾಡಿದರು. ಹೇಗೆ ಅಂದರೆ ನಿಮಗೆ ನೋಡ್ಬೋದು, ಇಲ್ಲಿ ಒಳಗಡೆ ಹೋದೆ ಫುಲ್ ಕತ್ಲೆ ಇತ್ತು, ಕರೆಂಟ್ ಹೋಗಿತ್ತು ಅಂತ ಅನಿಸುತ್ತೆ ಮೇ ಬಿ. ನಾನು ಹೋದಾಗ ಏನೂ ಕಾಣಿಸ್ತಾ ಇರಲಿಲ್ಲ. ಒಂದು ನಿಮಿಷ ವೆಯ್ಟ್ ಮಾಡಿದೆ, ಸ್ವಲ್ಪ ಬೆಳಕು ಬಂದರೆ ಅಲ್ಲಿ ನಿಮಗೆ ಕಾಣಿಸುತ್ತೆ ಗುರು ಸಿದ್ದರಾಮೇಶ್ವರವರು ಹೇಗೆ ತಪಸ್ಸು ಮಾಡಿದರು ಅನ್ನೋದನ್ನು ಕೂಡ ತೋರಿಸೋಣ ಅಂತೇಳಿ. ಒಳಗಡೆ ನಾವೆಲ್ಲ ಹೋಗಂಗಿರಲಿಲ್ಲ, ಈಚೆನೇ ನಿಂತ್ಕೊಂಡು ನೋಡಿ ಅಲ್ಲಿ ಪಾದ ಮೇಲ್ಗಡೆ ಇದೆ, ಬಂಡೇಲಿ ಕಾ ಪಾದದ ಗುರುತಿದೆ. ಹಾಗೆ ಇಲ್ಲಿ ಎಡೆ ಇದೆಯಲ್ಲ ಅಲ್ಲಿ ತಲೆ. ಇಲ್ಲಿ ಪೂಜೆ ಮಾಡೋದಕ್ಕೆ ಅಂತ ಹೇಳಿ ಅವರು ಅವರು ಪಾದದ ಅಚ್ಚೆ ಗುರುತನ್ನು ಇಲ್ಲೂ ಕೂಡ ಇಟ್ಕೊಂಡಿದ್ದಾರೆ. ಆದರೆ ಸಿದ್ದರಾಮೇಶ್ವರವರು ತಪಸ್ಸು ಮಾಡಿದ್ದು ಈ ರೀತಿಯಾಗಿ ಕಾಲನ್ನು ಮೇಲಕ್ಕೆ ಮಾಡಿ ತಲೆ ಕೆಳಕ್ಕೆ ಮಾಡಿ ತಪಸ್ಸು ಮಾಡಿದ್ರು. ಅಲ್ಲೂ ಕೂಡ ಪ್ರಸಾದ ತಗೊಂಡು ಇವತ್ತಿಗೆ ಈ ವ್ಲಾಗ್ನ ಇಲ್ಲಿ ಮುಗಿಸ್ತೀನಿ. ಇನ್ನು ಕಂಟಿನ್ಯೂಷನ್ ವ್ಲಾಗ್ನ ನಾನು ಹಿಂದೆಯೇ ಅಪ್ಲೋಡ್ ಮಾಡಿದ್ದೆ, ಇದಾದಮೇಲೆ ಏನೆಲ್ಲ ಮಾಡಿದ್ವಿ ಅಂತ ಹೇಳಿ. ಸದ್ಯಕ್ಕೆ ಈ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಏನು ಅನ್ನಿಸ್ತು ಕಮೆಂಟ್ ಮಾಡಿ, ನಗ್ತಾ ಇರಿ, ನಗಿಸ್ತಾ ಇರಿ, ಮತ್ತೊಂದು ವ್ಲಾಗ್ಗೋಸ್ಕರ ಕಾಯ್ತಾ ಇರಿ. Take care, bye.